ವಾರ್ತೆಗಳ ವಿವರ. ಆಸ್ತಿ ಕಲಹಕ್ಕೆ ಸಂಬಂಧಿಸಿದಂತೆ ಸಾರಿಗೆ ಇಲಾಖೆ ನೌಕರರನ್ನ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಘಟನೆ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ರಾಜನಹಳ್ಳಿ ಸಮೀಪ ನಡೆದಿದೆ. 2 ಎಕರೆ ಆಸ್ತಿಗಾಗಿ ಕೋರ್ಟ್ ಮೆಟ್ಟಿಲೇರಿದ ವ್ಯಕ್ತಿಯನ್ನ ಕೇಸ್ ಮುಗಿಸಿ ಬಂದ ಸಂಜೆಯೇ ಕೊಲೆ ಮಾಡಲಾಗಿದೆ ಅಂತಕ್ಕಂಥ ಆರೋಪ ಕೇಳಿ ಬಂದಿದ್ದು, ಆಲೂರು ಪೊಲೀಸರು ಈ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಏನಿದು ಘಟನೆ ಅಂತ ನೋಡ್ತಾ ಇದ್ರೆ, ಮೃತ ವೀರಪ್ಪ ಅಂತಕ್ಕಂಥವ್ರು 58 ವರ್ಷ, KSRTC Hassan ಡಿಪೋದಲ್ಲಿ ಚಾಲಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಇನ್ನೇನ್ 2 ವರ್ಷ ನಿವೃತ್ತಿ ಅಂಚಿನಲ್ಲಿದ್ದವರು. ಕೆಲ ವರ್ಷಗಳ ಹಿಂದೆ ವೀರಪ್ಪನ ಚಿಕ್ಕಪ್ಪ ಬಾಗಲಯ್ಯ ಅಂತಕ್ಕಂಥವ್ರು ತನ್ನ 2 ಎಕರೆ ಆಸ್ತಿಯನ್ನ ಅವರಿಗೆ ಕೊಡೋದಾಗಿ ದಾನಪತ್ರವನ್ನ ನೀಡಿದ್ರು. ವೀರಪ್ಪ ಅವರಿಗೆ ಕೊಡ್ತೀವಿ ಅಂತ ಹೇಳಿ ದಾನಪತ್ರವನ್ನ ನೀಡಿದ್ರು. ಹೀಗಾಗಿ ಚಿಕ್ಕಪ್ಪನ ನಿಧನದ ಬಳಿಕ ಆ ಆಸ್ತಿ ವೀರಪ್ಪನ ಹೆಸರಿಗೆ ರಿಜಿಸ್ಟರ್ ಆಗಿತ್ತು. ಆದ್ರೆ ಅವರ ಚಿಕ್ಕಪ್ಪನ ಮಕ್ಕಳಿದ್ರಲ್ಲ, ಅವರು ಮಲ್ಲಮ್ಮ, ಮಹದೇವಮ್ಮ ಮತ್ತೆ ಕುಟುಂಬಸ್ಥರು ಆಸ್ತಿ ಹಂಚಿಕೆ ವಿಚಾರವಾಗಿ ನ್ಯಾಯಾಲಯದ ಮೆಟ್ಟಿಲೇರಿದ್ರು. ಈ ಹಿನ್ನೆಲೆ ಮಂಗಳವಾರ ಆಲೂರಿನ JMFC ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ನಡೀತು. ವೀರಪ್ಪ ಕೂಡ ಹಾಜರಾಗಿದ್ರು ವಿಚಾರಣೆಗೆ. ಅಂಡ್ ವಿಚಾರಣೆ ಮುಗಿಸಿ ಜಮೀನಿನ ಬಳಿ ತೆರಳ್ತಾ ಇದ್ದ ಸಂದರ್ಭದಲ್ಲಿ ವೀರಪ್ಪ ಅವರನ್ನ ಹಿಂಬಾಲಿಸಿದ ಮಲ್ಲಮ್ಮನ ಮಕ್ಕಳಾದ ಹರೀಶ ಹಾಗೂ ಪ್ರಕಾಶ ಮತ್ತೆ ಮಹದೇವಮ್ಮ ಅವರ ಮಕ್ಕಳಾದ ಮಹದೇವ ಅವರು ಹಲ್ಲೆ ನಡೆಸಿ ಹತ್ಯೆಗೈದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂಡ್ ಅಲ್ಲಿಗೆ ನಿಂತಿಲ್ಲ ಇವರ ಕೃತ್ಯ, ಮೃತದೇಹಕ್ಕೆ ಪೆಟ್ರೋಲ್ ಅನ್ನು ಸುರಿದು ಸುಟ್ಟು ಹಾಕಿದ್ದಾರೆ. ಅಂಡ್ ಈ ಸಂಬಂಧ ವೀರಪ್ಪನ ಪುತ್ರ ವಿವೇಕ್ ನೀಡಿದ ದೂರಿನ ಮೇರೆಗೆ ಮಲ್ಲಮ್ಮ ಹಾಗೂ ಮಹದೇವಮ್ಮ, ಹರೀಶ್, ಲೋಕೇಶ್, ಮಹದೇವ್ ಸೇರಿದಂತೆ ಒಟ್ಟು 11 ಜನರ ವಿರುದ್ಧ ಆಲೂರು ಪೊಲೀಸ್ ಠಾಣೆಯಲ್ಲಿ ಈಗ ಕೊಲೆ ಪ್ರಕರಣ ದಾಖಲಾಗಿದೆ. ಸ್ಥಳಕ್ಕೆ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶುಭನ್ವಿತಾ ಅವರು ಕೂಡ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ.
ಬರ್ಲಿಲ್ವಲ್ಲ ಅಣ್ಣ, ಫೋನ್ ಮಾಡಪ್ಪ ಚೇತು ಮಾಮಗೆ ಅಂದೆ. ಮಾಮಗೆ ನಾಟು ಚಬಲ್ ಬತ್ತೈತಮ್ಮ, ಫೋನ್ ಹತ್ತಿಲ್ಲ. ಆಮೇಲೆ ನಮ್ಮ ಮೈದ್ನ ಫೋನ್ ಮಾಡ್ದೆ, ರಾಜನಹಳ್ಳಿಗೆ ಹೋಗೋರಂಬಲ್ಲಿ ಅಂತ. ಯಾಕಪ್ಪ ಅಂದೆ. ಏನು ಹೇಳೋಕ್ಕಾಗಲ್ಲ, ಬನ್ನಿ ಇಲ್ಲಿ ಅರ್ಜೆಂಟ್ ಹೋಗೋರಲ್ಲ.
ನೀರು ಇದ್ದಾವನ್ರಪ್ಪ ಇಲ್ಲಿ ಕುಡಿಯೋಕೆ?
ಆಮೇಲೆ ತರಕಾರಿ ಎಲ್ಲ ಬ್ಯಾಗೆಲ್ಲ ಕಟ್ಟಿ ನನ್ನ ಮಗನ ಕೈ ಕೊಟ್ಟು ನಾನು ಬಂದೆ. ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಬಂದು ಅಳ್ತಾಯಿದ್ದೆ, ಏನಾಯ್ತು ನಮ್ಮ ಅಣ್ಣಗೆ ಅಂತ.
ಬಿಡು ಬಿಡು ನಗಣ ಸುಮ್ಮನೆ.
ಆಮೇಲೆ ಎಲ್ಲ ಏನು ಎಲ್ಲ ಸುಮ್ಮನಿರು ಅಂತೇಳಿ ಆಟೋ ಕೂರಿಸ್ದೆ, ಕರ್ಕೊಬಂದು ಬಂದು ನೋಡ್ರೆ ಹಿಂಗೆ ಯಾರೋ ನಮ್ಮ ದೊಡ್ಡಪ್ಪನ ಮಕ್ಕಳು. ಕೋರ್ಟು ಅವರಂತ ಯಾರು ಇಲ್ವಂತ ಇವತ್ತು. ಫೋನ್ ಮಾಡಿತ್ತು ನಮ್ಮ ದೊಡ್ಡಣ್ಣಗೆ ಹೇಳ್ತಾ, ಕೋರ್ಟ್ ನಮ್ಮ ಕಡೆ ಕಾಯ್ತು ಅಂತ. ಅವ್ರು ಹಿಂಬಾಲಿಸ್ಕೆ ಬಂದರು, ಹಿಂಗೆ ಮಾಡಿ ಹೋಗಿದ್ದು. ನಮ್ಮ ಅಣ್ಣ ಬೆಂಕಿಯೊಳಗೆ ಬೇಯ ಅಣ್ಣ ಬೆಕ್ಕಂದು ಬೆಂಕಿ. ಅವರಿಗೆ ನಮ್ಮ ಅಣ್ಣಗೆ ಯಾವ ಶಿಕ್ಷೆ ಆಯ್ತು ಅವ್ರಿಗೂ ಅದೇ ಶಿಕ್ಷೆ ಕೊಟ್ಟರೆ ಕಾನೂನು.
ಅಪೋಸಿಟ್ ಲಾಯರು ಅವರ ಅಪೋಸಿಟ್ ಲಾಯರು ವಿಚಾರಣೆ ಮಾಡಿ ಆಮೇಲೆ ಇಲ್ಲಿ ಹೊಲ್ದ ಹತ್ರ ಅವರು ಬಂದವ್ರೆ, ಹಿಂದ್ಗುಟ್ಟೆ ಇವನು ಬಂದವನು, ಹಿಂದ್ಗುಟ್ಟೆ ಬಂದವ್ರೆ, ಅವರು ಬಂದವ್ರು ಕಣಣ್ಣ ಅಂತ ಫೋನ್ ಮಾಡ್ದ. ಮಲ್ಲಮ್ಮ, ಮಾದೇವಮ್ಮ, ಮಾದೇವನ ಮಕ್ಕಳು ಹರೀಶ, ಪ್ರಕಾಶ, ಆಮೇಲೆ ಮಲ್ಲಮ್ಮನ ಮಗ ಮಾದೇವ, ಇವರೆಲ್ಲ ಬಂದವ್ರು ಕನ್ನಡ ಅಂದ. ಆಮೇಲೆ ಮತ್ತೆ ಫೋನ್ ಮಾಡಿದೆ, ಇಲ್ಲೇ ಇದ್ದಾರೆ ಕನ್ನಡ ಅಂದ. ಮತ್ತೆ ಸುಮಾರು ಹೊತ್ತಿನ ಮೇಲೆ ಫೋನ್ ಮಾಡಿದ್ರೆ ಫೋನ್ not reachable, phone ಇಲ್ಲ ಅವನು. ಇವತ್ತು ಕೋರ್ಟಿಂದ ಬಂದು ಇವತ್ತು ಸುಟ್ಟಾಕಿ ಅವನ್ನ ಅವ್ರು ಹೋಗ್ಯಾರೆ ಕೊಲೆ ಮಾಡಿ.
ಅವ್ರಿಗೂ ಏನು ಸಂಬಂಧ?
ಅವ್ರಿಗೆ ಇವ್ರಿಗೆ ಅಂತಂದರೆ ಜಮೀನು ಕೋರ್ಟ್ಗೆ ಹಾಕಿದ್ರು ಸಹ, ಕೋರ್ಟ್ಗೆ ಹಾಕಿ ಕೋರ್ಟಿಂದ ಮುಗಿಸ್ಕೊಂಡು ಬಂದಾಗ ಈ ಕೆಲಸ ಮಾಡಿ ನಾವು ಕೊಲೆ ಮಾಡಿ ಸುಟ್ಟಾಕಿ ಹೋಗಿ.
ಎಷ್ಟು ವರ್ಷದಿಂದ ನಡೀತೈತೆ ಕೇಸು?
ಇದು ಎಲ್ಲ ಸುಮಾರು ಒಂದು 7-8 10 ವರ್ಷದಿಂದ, 10 ವರ್ಷ 15 ವರ್ಷದಿಂದ ಕೋರ್ಟು ಜಾಸ್ತಿ ಇತ್ತು.
ಈಗ ಏನು ನಿಮ್ಮ ತಮ್ಮನ ಪರವಾಗಿ ಆಗಿತ್ತಾ ಹೆಂಗೆ?
ಇದು ನಮ್ಮ ತಮ್ಮನ ಪರವಾಗಿ ಎಲ್ಲ ಖಾತೆ ಆಗಿದೆ.
ಹ್ಞೂ.
ಖಾತೆ ಆಗಿ ಇದ್ರ ಮೇಲೆ ಲೋನು ಪಡೆದವನು.